ಗುರುಜಿ ಹೇಳ್ತಾರೆ, ಮನೆ ಹಿಂದ್ಗಡೆ ಒಂದು ಬಾಗಿಲಿರುತ್ತೆ, ಮುಂದಗಡೆ ಒಂದು ಬಾಗಿಲಿರುತ್ತೆ ಕೆಲವ್ರ ಮನೆಯಲ್ಲಿ.
ಹ್ಞೂ
ಸೊ ಹಿಂದ್ಗಡೆ ಬಾಗಿಲು ಇರಬಾರ್ದು ಅಂತ ಕೆಲವ್ರು ಹೇಳ್ತಾರೆ, ಅದ್ರ ಬಗ್ಗೆ ಏನು ಹೇಳಿ?
ಇಲ್ಲ, ಆದರೆ ಹಿತ್ತಲ ಬಾಗಿಲು ಅಂತ ಹೇಳ್ತಾರೆ.
ಹೌದು.
ಆಯ್ತಾ? ಹೆಬ್ಬಾಗಿಲು ಒಂದು ಮುಂದ್ಗಡೆ ಇರೋದು ದೊಡ್ಡದು, ಹಿತ್ತಲ ಬಾಗಿಲು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದು ಇರಬೇಕು, ಇರಬೇಕು.
ಹ್ಮ್ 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 ಹ್ಮ್
ಅಂದರೆ ಯಾವ್ದು ನಮ್ಮ ನೋಡಿ, ವಾಸ್ತು ಅಂತ ಹೇಳಿದ್ರೆ ಎನರ್ಜಿ ಅಂತ ಹೇಳಿದೆ, ಯಾವ ಒಂದು ಪ್ರಾಣಶಕ್ತಿ ಅಂತ.
ಹ್ಮ್ ಹ್ಮ್ ಹೌದು.
ಯಾವುದೇ ಒಂದು ಪ್ರಾಣಶಕ್ತಿ ಕಟ್ಟಿಡಬಾರ್ದು, ಅದು ಹರಿತಾ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ನದಿ ಈಗ ನೀರನ್ನ ಹಿಡಿದಿಟ್ರೆ ಏನಾಗುತ್ತೆ, ಅದು ಬಗಡ ಆಗುತ್ತೆ, ಹಾಳಾಗುತ್ತೆ ನೀರು.
ಹ್ಮ್ ಹ್ಮ್
ಅದೇ ನಾಲ್ಕೈದು ದಿನ ಒಟ್ಟಿಗೆ ಇದ್ದಾಗ ಅದು ಕೆರೆ ನೀರು ಅಂತ ಕುಡಿಯೋಕ್ಕೆ ಯೋಗ್ಯವಾಗದಿರಬಹುದು, ಆದರೆ ನದಿ ನೀರು ಸದಾ ಯೋಗ್ಯನೇ.
ಹೌದು. ಹ್ಮ್ ಹ್ಮ್ ಹರಿತಾ ಇರುತ್ತೆ.
ಯಾಕೆ? ಅದು ಹರಿತಾ ಇರುತ್ತೆ. ಅದೇ ಥರನೇ ಈ ಗಾಳಿ, ಬೆಳಕು, ಆಯಿತಾ, ಮತ್ತು ಎಲ್ಲ ಥರ ಪ್ರಾಣಶಕ್ತಿಗಳು ಹರಿಬೇಕು.
ಹ್ಮ್ ಹ್ಮ್
ಈಗ ಮುಂಭಾಗದಿಂದ ಸಕಾರಾತ್ಮಕ ಶಕ್ತಿಗಳು ಬರುತ್ತೆ, ಅಂದರೆ ಪಾಸಿಟಿವ್ ಎನರ್ಜೀಸ್ ಬಂದಾಗ ಏನೇನು ಬೇಡವಾದ ಹಿತ್ತಲ ಹಿತ್ತಲ ಬಾಗಿಲಿಂದ ಹೋಗಬೇಕು.
ಹ್ಮ್ ಹೌದು. ಹ್ಮ್ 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 ಅಂದರೆ ಕೆಲವ್ರು ಹೇಳ್ತಾರೆ, ಹಣ ಬರುತ್ತೆ ಹಿಂದ್ಗಡೆ ಬಾಗಿಲಿಂದ ಹೋಗುತ್ತೆ ಈ ಥರ ಎಷ್ಟೋ ಜನ.
ಅದೇ ಥರ ಅದಕ್ಕೆ ತಾನೇ ಉಪಯೋಗಿಸ್ತೀವಿ ಹಿತ್ತಲ ಬಾಗಿಲು. ಇಲ್ಲ, ಅಲ್ಲಿ ಒಂದು ವಿಷಯ ಇರಬಹುದು. ಏನಂತ ಹೇಳಿದ್ರೆ, ಬಾಗಿಲ ಮುಂದೆಯೇ ಇನ್ನೊಂದು, ಅಂದರೆ ಹೆಬ್ಬಾಗಿಲಿರುತ್ತೆ ಮುಂದ್ಗಡೆ ಬಾಗಿಲು, ಅದರ ಮುಂಭಾಗದಲ್ಲೇ ಜಸ್ಟ್ ಆಪೋಸಿಟ್ಗೆ, ಆಯಿತಾ, ಮುಂಭಾಗದ ತದ್ ಮುಂದ್ಗಡೆನೇ ಇರಬಾರ್ದು.
ಹ್ಮ್ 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 ಹಾಂ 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 ಓಕೆ.
ಅದಿದೆ ಅದಿದೆ ಹಿಂಬಾ ಹಿಂದ್ಗಡೆ ಬಾಗಿಲು ಇರಬೇಕು, ಚಿಕ್ಕದಾಗಿರಬೇಕು.
ಹ್ಮ್ ಹ್ಮ್
ಮುಂದ್ಗಡೆ ಬಾಗಿಲು ದೊಡ್ಡದಾಗಿರಬೇಕು, ಹಿಂದ್ಗಡೆ ಬಾಗಿಲು ಚಿಕ್ಕದಾಗಿರಬೇಕು, ಆದರೆ ಮುಂದ್ಗಡೆ ಇರಬಾರ್ದು.
ಹ್ಮ್ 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 ಹಾಗೆ ಮನೆಯಲ್ಲಿ ಮುಖ್ಯವಾಗಿ ನಾವು ಮಹಾದ್ವಾರ ಅಂತ ಹೇಳ್ತೀವಿ, ಬಾಗಿಲು ಅಂತ ಹೇಳ್ತೀವಿ, ಅದು ಯಾವ ರೀತಿ ಇರಬೇಕು ಅಂತ?
ಬಾಗಿಲು ಬಾಗಿಲು ಕೂಡ ಭಾಳ ದೊಡ್ಡ ವಿಷಯನೇ.
ಹ್ಮ್
ಯಾಕೆಂದರೆ ಒಂದು ದಿಕ್ಕಿನಲ್ಲಿ ಒಂಬತ್ತು ಭಾಗಗಳು ಮಾಡ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಭಾಗಕ್ಕೂ ಒಂದು ದೇವತೆಗಳಿದ್ದಾರೆ.
ಹಾಂ ಹಾಂ ಹಾಂ
ಆಮೇಲೆ ಪ್ರತಿಯೊಬ್ಬರಿಗೂ ಯಾವ ಥರ ಬಾಗಿಲು ಬರುತ್ತೆ ಅದನ್ನು ನಾವು ಕುಂಡ್ಲಿಯಲ್ಲೋ ಅಥವಾ ನೋಡಿ ಅವರ ರಾಶಿ ನಕ್ಷತ್ರದ ಮೇಲೆ ಇಡಬೇಕಾಗತ್ತೆ. ಆಮೇಲೆ ಇನ್ನೊಂದು ಪ್ರಶ್ನೆ ಬರ್ಬೋದು, ನಮ್ಮ ಮನೇಲಿ ನಾಲ್ಕೈದು ಜನ ಇರ್ತಾರೆ, ಎಲ್ಲರಿಗೂ ಒಂದೇ ಬಾಗಿಲು ಆಗಿ ಬರುತ್ತಾ?
ಹ್ಮ್ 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 ಹೌದು. ಹ್ಮ್
ಖಂಡಿತ. ಯಾರು ಆ ಮನೆಯ ಒಡೆಯರೋ, ಯಾರು ಅದಕ್ಕೆ ಮನೆಯವರಿಗೆ ಅವ್ರಿಗಾದರೆ ಎಲ್ಲರಿಗೂ ಆಗ್ಬಾರ್ದು.
ಹ್ಮ್
ನನಗೆ ಯಾರ ಹೆಸರು ಮನೆ ಇದೆ, ಮುಖ್ಯಸ್ಥರು ಯಾರು, ಅದು ನೋಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಇನ್ನೊಂದು ವಿಷಯ ಹೇಳ್ತೀನಿ ನಿಮಗೆ, ಮನೆ ಅಂತ ಬಂದಾಗ ನಾವು ಯಜಮಾನ ನೋಡಬೇಕಾ ಅಥವಾ ಯಜಮಾನ್ತಿ ನೋಡಬೇಕಾ, ಲ್ಯಾಂಡ್ ಲೇಡಿ ನೋಡಬೇಕಾ ಅಥವಾ ಓನರ್ ನೋಡಬೇಕಾ, ಅಂದರೆ ಪುರುಷ ನೋಡಬೇಕಾ ಸ್ತ್ರೀ ನೋಡಬೇಕಾ?
ಹ್ಮ್ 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 ಹೌದು, ಇದು ಒಂದು ಗೊಂದಲ ಕೂಡ ಇದೆ ಎಷ್ಟೋ ಜನರಿಗೆ.
ಮನೆ ಸಾಮಾನ್ಯವಾಗಿ ಹೆಣ್ಮಕ್ಳದೇ.
ಹ್ಮ್ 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 ಹ್ಮ್
ಏನಿದ್ರು ಕೂಡ ಇದು ಜ್ಯೋತಿಷದಲ್ಲಿ ಹೋದಾಗ ಗೊತ್ತಾಗುತ್ತೆ ನಿಮಗೆ.
ಹಾಂ ಹಾಂ
ಜ್ಯೋತಿಷದಲ್ಲಿ ನಾ ಮನೆ ಅಂತ ಹೇಳಿದಾಗ ನಾಲ್ಕನೇ ಮನೆ ಅಂತ ಹೇಳ್ತೀವಿ.
ಹ್ಮ್
ಅಂದರೆ ಭಾವದಲ್ಲಿ ನಾಲ್ಕನೇ ಮನೆ ಮನೆ ಅಂತ ಬರುತ್ತೆ.
ಹ್ಮ್
ಆ ನಾಲ್ಕನೇ ಮನೆಗೆ ಕಾರಕತ್ವರು ಇಬ್ಬರೇ, ಒಂದು ಚಂದ್ರ, ಇನ್ನೊಂದು ಶುಕ್ರ.
ಹ್ಮ್ ಹ್ಮ್ ಹ್ಮ್
ಹೆಣ್ಮಕ್ಳೇ ಅಂದರೆ ಸ್ತ್ರೀ ಗ್ರಹಗಳು.
ಹ್ಮ್
ಹಾಗಾಗಿ ನಾನು ಗೃಹ ಪ್ರವೇಶ ಇಡಬೇಕಾದ್ರೆ, ಗೃಹ ಪ್ರವೇಶಕ್ಕೆ ಮುಹೂರ್ತ ಇಡಬೇಕಾದ್ರೆ ಯಾರು ಮಹಾಲಕ್ಷ್ಮಿ ಅಂದರೆ ಆ ದೇ ಮನೆಗೆ ಯಾರಿರ್ತಾರೆ ಮಹಾ ಅವರ ತಾರಾಬಲಕ್ಕೆ ನಾವು ಕೊಡೋದು ಮುಹೂರ್ತ.
ಹ್ಮ್ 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 ಹ್ಮ್
ಈಗ ಮದುವೆ ಆದಮೇಲೆ ಇದು ಒಂದು ಮದುಮಗಳನ್ನ ಕರ್ಕೊಂಬರ್ತೀರಲ್ವಾ, ಏನು ತೊಗೊಂಬರ್ತಾರೆ ಅಂದರೆ ಇದು ಸಾಂಕೇತಿಕ ನಿಮ್ಗೆ ಗೊತ್ತಿರುತ್ತೆ.
ಹ್ಮ್. ಹ್ಮ್.
ಹೊಸಲಲ್ಲಿ ಅಕ್ಕಿ ಇಟ್ಟು ಬೆಲ್ಲ ಇಟ್ಟು ಒಂದು ಸೇರಿಟ್ಟು, ಹಾಂ, ಅದು ಫಲವತ್ತಾಗಿ ಬರಬೇಕು ಅಂತ.
ಅಕ್ಕಿ ಹಿಟ್ಟು. ಹ್ಮ್, ಹೌದು. ಸೇರಿಡ್ತೇನೆ.
ಅಂದರೆ ಏನು ಏನು ಅರ್ಥ ಅದ್ರದ್ದು?
ಹೌದು.
ಅಂದರೆ ಮನೆಯನ್ನು ಬೆಳಗ್ ಬೆಳಗಿಸೋದು ಯಾರು?
ಹೆಣ್ಣು.
ಹೆಣ್ಣು. ಹಾಗಾಗಿ ಇದು ಭಾಳ ಮುಖ್ಯ.
ಹ್ಮ್ ಹ್ಮ್.
ಇದು ತುಂಬ ಗೊಂದಲ ಇದೆ, ಆದರೆ ತುಂಬ ಕಾಮನ್ ಸೆನ್ಸ್ ಇದು.
ಹೌದು. ಹ್ಮ್. ಹಾಂ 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 ಹಾಂ.
ಮನೆಯಿಂದ ಮನೆ ಆಗೋದು ಯಾರಿಂದ?
ಹ್ಮ್.
ಹೆಣ್ಣಿಂದ.
ಹೌದು. ಓಕೆ. ಆಮೇಲೆ ಗುರುಜಿ, ಮನೆ ಬಾಗಿಲು ಯಾವ ದಿಕ್ಕಿನಲ್ಲಿರಬೇಕು ಅಂತ?
ಇದು ಯಾ ಎಲ್ಲ ದಿಕ್ಕುಗಳು ಶುಭನೇ. ಕೆಲವರು ಇದ್ದಾರೆ ದಕ್ಷಿಣದ ಬಾಗಿಲು ಆಗಿ ಬರೋದಿಲ್ಲ, ಪಶ್ಚಿಮದ ಬಾಗಿಲು ಆ ಥರ ಎಲ್ಲ ಇದೆ.
ಹ್ಮ್ ಹ್ಮ್. ಹೌದು, ಕೆಲವು ಆಗಿ ಬರಲ್ಲ. ಹೌದು.
ಎಲ್ಲ ದಿಕ್ಕು ಕೂಡ ಶುಭಾನೇ.
ಹ್ಮ್ ಹ್ಮ್.
ಎಲ್ಲ ದಿಕ್ಕುಗಳಲ್ಲಿ ಕೂಡ ನಾನು ಹೇಳಿದಾಗೆ ಪ್ರತಿಯೊಂದು ದಿಕ್ಕುಗಳು ಪದ ಅಂತ ಹೇಳಿದೆ, ಒಂಬತ್ತು ಪದಗಳಿದೆ.
ಹ್ಮ್.
ಆದರೆ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಪೂರ್ವ ಉತ್ತರ ಎರಡೂ ಬಾಗಿಲುಗಳು ತುಂಬ ಒಳ್ಳೆಯದು.
ಹ್ಮ್. ಹ್ಮ್ ಹ್ಮ್.
ಸಾಮಾನ್ಯವಾಗಿ ಯಾವುದೋ ಬಾಡಿಗೆ ಮನೆಗೆ ಹೋಗ್ತಿದ್ದೀರಿ, ತುಂಬ ನೋಡೋ ಅವಶ್ಯಕತೆ ಇಲ್ಲ ನಿಮಗೆ.
ಹ್ಮ್. ಹ್ಮ್.
ಪೂರ್ವ ಅಥವಾ ಉತ್ತರಕ್ಕೆ ನೋಡಿಕೊಂಡ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಅದು ತುಂಬ ನೋಡಿದಾಗ ಏನಾಗುತ್ತೆ, ನೀವು ಮನೆ ಕಟ್ಟೋಗಿದ್ರೆ ಕರೆಕ್ಟಾಗಿ ನಿಮ್ಗೆ ಯಾವ ಭಾಗ ಬರುತ್ತೆ, ಯಾವ ಪದ ಆಗಿ ಬರುತ್ತೆ ನೋಡ್ಕೊಂಡು ಮಾಡ್ಬೋದು.
ಹೌದು. ಹೌದು.
ಯಾಕೆ ಅಂದರೆ ಪೂರ್ವ ಮತ್ತು ಉತ್ತರದಿಂದ ಸಕಾರಾತ್ಮಕ ಶಕ್ತಿಗಳು ಬರುತ್ತೆ.
ಹ್ಮ್ ಹ್ಮ್.
ಉತ್ತರಕ್ಕೆ ಕುಬೇರ ಇರ್ತಾನೆ, ಪೂರ್ವಕ್ಕೆ ಸೂರ್ಯ ಇರ್ತಾನೆ, ಎರಡೂ ಸೇರುವಂಥ ಜಾಗ ಈಶಾನ್ಯ, ಅಲ್ಲಿ ಸ್ವಯಂ ಗುರುನೇ ಇರ್ತಾನೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಥರ ಉತ್ತರದಿಂದ ಪೂರ್ವದವರೆಗೆ ಬಾಗಿಲಿದ್ದಾಗ, ಅಂದರೆ ಉತ್ತರ ಅಂದರೆ ಝೀರೋ ಡಿಗ್ರೀಸ್, ಉತ್ತರದಿಂದ ಈಶಾನ್ಯ ಅಂದರೆ ನಾರ್ತ್ ಈಸ್ಟು, ಮತ್ತು ಝೀರೋ ಪೂರ್ವ, ಹೀಗೆ ತಗೊಂಡಾಗ ತೊಂಬತ್ತು ಡಿಗ್ರಿ ತೊಂಬತ್ತು ಡಿಗ್ರಿ ಎರಡು ಸೇರುತ್ತಲ್ಲ, ಪೂರ್ವ ಮತ್ತು ಉತ್ತರ, ಈ ಬಾಗಿಲು ಉತ್ತಮ ಸಾಮಾನ್ಯವಾಗಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಓಕೆ.